Hi guys, welcome or welcome back to my YouTube channel. ಇವಾಗ ಟೈಮ್ ಇನ್ನು 5:30. ಈಗ ಅರ್ಲಿ ಮಾರ್ನಿಂಗ್ ಹಬ್ಬಕ್ಕೆ ಹೂ ತರೋಣ ಅಂತ ಹೊರಟಿದ್ದೀವಿ ಮಾರ್ಕೆಟ್ಗೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಹೂವು ಸಿಗುತ್ತೆ, ಚೆನ್ನಾಗಿರುತ್ತೆ ಮತ್ತು ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೊರಟಿದ್ದೀವಿ. So let's go. So ಈಗ ಬಂದ್ವಿ ಮಾರ್ಕೆಟಿಗೆ. ತುಂಬ ಮಳೆ, ಮಳೆಲೂ ವ್ಲಾಗ್ ಮಾಡ್ತಾ ಇದ್ದೀವಿ.
200 ರೂಪಾಯಿ ತಗೋಣ ಮಿಕ್ಸಿ ಬಾಣ, 200 ರೂಪಾಯಿ ತಗೋಣ. ಎಷ್ಟು ಕೆಜನ?
ಬಾ ಬರೋಣ. ಎಲ್ಲ ಕೊಚ್ಚೆ. ಫುಲ್ಲು ಕೊಚ್ಚೆ ಕೊಚ್ಚೆ. ಈ ಹೂವು ಒಂದು ತಗೊಂಡಿದ್ದೀವಿ. ಸೊ ಶಾಪಿಂಗ್ ಎಲ್ಲ ಹೂವು ಎಲ್ಲ ತಗೊಂಡಿದ್ದು ಮುಗೀತು. ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಮಳೆ ಇತ್ತು, ಎಲ್ಲ ಕಡಿಮೆ ಆದ್ಮೇಲೆ ಇವಾಗ ಹೊರಟಿದ್ದೀವಿ ಆಟೋಲ್ಲಿ. ಹೂವೆಲ್ಲ ತಗೊಂಡು ಬಂದಿದ್ದಾಯ್ತು, ಈಗ ಹಣ್ಣು ತಗೊಳ್ಳೋಣ ಅಂತ. ಕಾಯಿ ಮನೇಲಿ ಇರಬೇಕು, ನಡಿ ನೋಡೋಣ. ಬಾಳೆಹಣ್ಣು ಕಾಯಿ ಇದೆಯಾ? ಅಲ್ಲಿದೆ ಮುಂದೆ ಒಂದ್ ಕಡೆ ತಗೊಳ್ಳೋಣ. ಈಗ ಎಲೆ ಅಡಿಕೆ ಒಂದು ತಗೊಂಡ್ಬಿಡ್ತೀಯಾ? ಅಲ್ಲಿ ಮುಂದೆ ತಗೊಳ್ಳೋದವ, ಅಲ್ಲಿ ಸಿಗಲ್ಲ. ಬಿಡೆ ಅದನ್ನ, ಪಾಪ ಪರ್ಚುತ್ತೆ. ಎಲೆ ಅಡಿಕೆಗೆ ಗಂದಿಗೆ ಅಂಗಡಿಗೆ ಬಂದಿದ್ವಿ. ಎಲೆ ತಗೊಂಡು ಹಣ್ಣು ತಗೋಬೇಕಿತ್ತು, ನಾವು ಹಣ್ಣು ತಗೊಂಡಿಲ್ಲ. ಹಣ್ಣು ತಗೊಂಡು ಸೀದಾ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬೇಕು ಫಸ್ಟ್. ಏನು ಮಾಡ್ತಿದ್ಯಾ? ಇದು ಪಾಯಸ, ಹೆಸರು ಬೇಳೆ. ಇನ್ನೂ ಏನು ಮಾಡಿಲ್ಲ. ಇದು ಒಂದೇನಾ?
ವಡೆ ವಡೆ.
ಇದು ವಡೆಗ? ಸರಿ ಮಾಡು. ಇಲ್ಲೂ ಒಂದು ವ್ಲಾಗ್ ನಡೀತೈತೆ. ಇನ್ನೂ ರೆಡಿಯಾಗಿಲ್ಲ ನೀನು.
ಈ ಟೇಬಲ್ ಮೇಲೆ ಹತ್ತು.
ಜರುಗಿಸು.
ಅಜ್ಜಿಗೆ ಹೂವಾರ ಹಾಕಿದ್ದಾಯಿತು, ಈಗ ದೇವ್ರಿಗೆ ಹಾಕ್ಬೇಕು. ಇದೆಲ್ಲ ಕಿತ್ಕೊಳ್ಳೋಣ ರಂಗೋಲಿ ಥರ ಹಾಕೋಕ್ಕೆ.
ಅದು ಎರಡು ಲೈನ್ ರಂಗೋಲಿ ಥರ ಹಾಕೋಕ್ಕೆ, ಇದು ಎಂಟ್ರೆನ್ಸ್ ನಮಗೆ ಹಾಕ್ತೀನಿ.
ಹ್ಞೂ. ತೂತೊಡೆ ಬರ್ತಾ ಇಲ್ಲ. ಹೊಸ ತೂತೊಡೆ.
ತಡಿ, ಅದು ಫಸ್ಟು ಹಂಗೆ ಬರೋದು.
ದೇವ್ರ ಮನೆದು ಡೆಕೋರೇಷನ್ ಎಲ್ಲ ಮುಗೀತು. ಈಗ ಈ ನೈವೇದ್ಯಕ್ಕೆ ಕಾಯ್ತಾ ಇದ್ದೀನಿ. ನೈವೇದ್ಯ ಮುಗಿಸಿ ಕೂದಲು ಇನ್ನೂ ಒಣಗಿಲ್ಲ. ಮಾಡಿರೋದೆಲ್ಲ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ಬೇಕು. ಇನ್ನೂ ರಂಗೋಲಿ ಮಾಡಬೇಕು. ಅದು ಮಾಡೋಣ ಮಾಡೋಣ ಬಾರೆ.
ಬರ್ತೀನಿ.
ಇದು ಕಾಯಿ ಹೆಂಗಿಡೋದು? ಒಟ್ಟೊಟ್ಟಿಗೆ ಇಡಬೇಕಾ, ಸೆಪ್ರೇಟ್ ಸೆಪ್ರೇಟ್ ಇಡಬೇಕಾ? ಹಿಂಗೆ ಇಡ್ಲಾ?
ಹಾಂ, ಹಂಗೆ ಇಡು.
ಹ್ಞೂ.
ಆರೆಂಜು ಒಳಗಡೆ ಒಂಚೂರು ಬಿದ್ದೋಗುತ್ತೆ. ಹ್ಞೂ.
ಸರಿಯಾ?
ಹ್ಞೂ.
ಇದು ಮುರಿಬೇಕು ಪೂಜೆ ಆದಾಗ.
ಅದು ಆ ಕಡೆ ತಿರುಗಿಸು ಬಾಳೆಹಣ್ಣು.
ಆ ಕಡೆನಾ?
ಹ್ಞೂ.
ಹಿಂಗ?
ಹ್ಞೂ.
ಹ್ಞೂ. ಹಣ್ಣದು ಆಯಿತು. ಈಗ ಇದು ನೈವೇದ್ಯಕ್ಕೆ ಇಡಬೇಕು. ಒಳಗೆ ಇಟ್ಬಿಡ್ಲ ಈಗಲೇ, ಆಮೇಲೆ ಇಡೋದ?
ಹ್ಞೂ, ಇವಾಗಲೇ ಇಡು.
ಫೋಟೋ ಇದೆಯಾ?
ಹ್ಞೂ.
ರೆಫರೆನ್ಸ್ ಪಿಂಟ್ರೆಸ್ಟ್. ಸೊ ಹಿಂಗೆ ಮಾಡಿದ್ದೀವಿ. ಇದಕ್ಕೀಗ ಕ್ಯಾಂಡಲ್ಸ್ ಇಡಬೇಕು ಈ ಥರ ಈ ಥರ.
ಇಲ್ಲಿ ಈ ಥರ ಇಡೋಣ ಅಲ್ವಾ? ಸೊ ಇದಕ್ಕೆ ಲೈಟ್ ಹಾಕಿ ಇದು ಬಿಸಿಲು. ಸೊ ಪೂಜೆ ಆಯಿತು. ಈಗ ಹೋಗಿ ಪಟಾಕಿ ಹೊಡೆಯೋದು. ಮೇಡಮ್, ಹೋಗಿ ಪಟಾಕಿ ತನ್ನಿ. ಚಪ್ಪಲ್ ಹಾಕು, ಬಾ ಹೊಡಿ. ನಾನು ಯಾವುದು ಹೊಡಿಯಲ್ಲ. ದೀಪ ತಗೋ ಬಾ ಇಲ್ಲ ಹಂಗೆ ಒಂದು. ಸೊ ಗೈಸ್, ಇವಾಗ ಇಲ್ಲಿ ಫುಲ್ಲು ವೆಟ್ಟಿದೆ, ಏನು ಮಾಡೋದು? ಅಲ್ಲಿ ಆ ಕಡೆ ಹೊಡಿಬೇಕು. ಸೊ ಆಯಿತು ಪೂಜೆ ಎಲ್ಲ. ಇವಾಗ ಪಟಾಕಿ ಹೊಡೆದ್ರೆ ಮುಗೀತು. ಬಂದಿದ ತಕ್ಷಣ ತಿಂದ್ಬಿಟ್ಟು ಮಲ್ಕೊಳ್ಳೋದೆ. ಸರಿ ಬಾ ಹೋಗೋಣ ಪಟಾಕಿ ಹೊಡಿಯೋಕ್ಕೆ. ನೀನು ಇದು ಹೊಡಿತೀಯ ಈಗ?
ಹ್ಞೂ.
ಮಳೆ ಬೇರೆ ಬರ್ತೈತೆ, ಏನು ಸರಿಯಾಗಿಲ್ಲ ವೆದರ್ 3 ದಿವಸದಿಂದ. ಯಾವ್ದು ಹಚ್ಚಿ ಕೇಳೋಣ? ಇದು ಹಚ್ಚ ಕೇಳೋಣ ಇರಿ, ಹೆಂಗಿರುತ್ತೆ ನೋಡೋಣ. ಚಿಂಟು, ಇದು ಹಚ್ಚು. ತಗೋ. ಬಾ ಬಾ ಬಾ, ಫೋಟೋ ಕ್ಲಿಕ್ ಆಗ್ತೈತೆ, ಫೋಟೋ ಕ್ಲಿಕ್ ಆಗ್ತೈತೆ, ತಗೋ.
ನಂದಾಯಿತು ಪಟಾಕಿ ಹಚ್ಚಿದ್ದು. ಇವಾಗ ಅವಳು ಹಚ್ಕೊಂಡು ಬರ್ತಾಳೆ, ನಾನು ಅಷ್ಟೇ ಹಚ್ಚು, ಮಿಕ್ಕಿದೆಲ್ಲ ಅವಳೇ ಆಟ ಆಡ್ತಾಳೆ ಅಷ್ಟೇ. ಈಗ ಹೋಗಿ ಚೇಂಜ್ ಮಾಡಿ ಫಸ್ಟು ನಾನು ತಿಂತೀನಿ. ಸ್ವೀಟ್ ತಿನ್ನಬೇಕು ಅಂತ ತುಂಬ ಅನಿಸ್ತೈತೆ, ಏನೋ ಮಾಡಿರೋದು. ಸ್ವೀಟ್ ತಿಂದು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಬಾ, ಮಳೆ ಕಣೆ ಬಾರೆ, ಅದು ಮಳೆ ಬೀಳ್ತಾ ಇರುತ್ತೆ, ಆಡೋಕ್ಕಾಗಲ್ಲ, ನಾಳೆ ಆಡುವಂತೆ ಬಾ. ಸೊ ಡ್ರೆಸ್ ಚೇಂಜ್ ಮಾಡಿ ತಿನ್ನೋದು ಅಷ್ಟೇ ಈಗ, ಬೇರೆ ಏನು ಕೆಲಸ ಇಲ್ಲ. ಸ್ವೀಟ್. ಚೆನ್ನಾಗೈತೆ. ಊಟ ಬಂತು ಗೈಸ್, ಇದೇ ಊಟ, ಹಬ್ಬದ ಊಟ.
ಇದು ಕಡಲೆಕಾಳು ಒಗ್ಗರಣೆ ಥರ ಮಾಡಿರೋದು, ಹೆಸರುಬೇಳೆ, ಉದ್ದಿನ ವಡೆ, ಪಾಯಸ, ದಿಸ್ ಚಿತ್ರಾನ್ನ, ಹಪ್ಪಳ. ಚೆನ್ನಾಗಿದೆ ಊಟ. So let's have.
Vlog ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ಈ vlog may be last day ಹಾಕ್ತೀನಿ ಅಂತ ಅನ್ಕೊತೀನಿ. ಸೊ ಯಾ, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ, please do like, share and comment.